या है ृत्याय गंगाल्मेदयाषण श्री माता मंगलायताये मातृदेवाय देम संजावृ வமாய் மாய் மாய் கவிந்தா அகேய தவரேவரா மாய் மமிரங்கரா கருவே பாதியே பரமாய் தோபமத்யாபயானி அகிலஹா ప్రత్యக்ஷே பந்தரயே தோபதேபானந்தரே ஆநவேயம் சமத அதனில் <laughs> <laughs> ये थी क्या स्वल्प जगह पड़ता संग्रे ओम सज्जो राजम्रमच्छा मिसज्जो राजा ये भई नमः नमः भवे भवे नाथ भवे भवस्व मोहन मोहन भवन ये नमः हरे भव मदेवा ये नमः नेश्वर ये नमः नेश्वर नमः द्राव नमः कला ये नमः कला विकरड़ा ये नमः विकरड़ा नमः बला नमः बलक्रमतना नमः अघोरे बोधा धमना

तदा ये परेत ततेन्द्रिय आयुक्त विवृद्धिरस्तु निजमानस सकल कार्य निर्विघ्नतासिद्धि रस्तु तदिवेमेतर दस्तवेया भव करोतरा विवृद्धिरस्तु ಸೊ ಲಾಸ್ಟ್ ಟೈಮ್ ಅನೌನ್ಸ್ ಮಾಡಿದಂಗೆ ಆರು ಪಿಕ್ಚರಲ್ಲಿ ಫಸ್ಟ್ ಪಿಕ್ಚರ್ ಸ್ಕ್ರಿಪ್ಟ್ ಇವತ್ತು ಎರಡು ಪಿಕ್ಚರ್ ಸ್ಕ್ರಿಪ್ಟ್ ಅನೌನ್ಸ್ ಮಾಡ್ತಾ ಇದ್ವಿ ಒಂದು ಮಾನಸ ಅವ್ರದ್ದು ಡೆಬ್ಯೂ ಫಿಲಮು ಫಸ್ಟ್ ಡೈರೆಕ್ಟರ್ ಆಗಿ ಈಗ ಅವ್ರದ್ದು ಪಿಕ್ಚರ್ ಆಗಿ ಡೈರೆಕ್ಷನ್ ಆಗಿ ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ತಾ ಅದಕ್ಕೆ ಸ್ಕ್ರಿಪ್ಟ್ ಪೂಜೆ ಮಾಡಿದ್ವಿ ಎರಡನೇದು ನಮ್ಮ ವರ್ಮ ಅವ್ರದ್ದು ಅವ್ರದ್ದೊಂದು ಸ್ಕ್ರಿಪ್ಟ್ ರೆಡಿ ಆಗಿದೆ ಸೊ ಅದು ಸ್ಕ್ರಿಪ್ಟ್ ಪೂಜೆ ಎರಡು ಪಿಕ್ಚರ್ ಪೂಜೆ ಮಾಡಿದ್ವಿ ಓಕೆ ಸರ್ ಈ ಹದಿನೈದು ದಿನ ಅಥವಾ ಇಪ್ಪತ್ತು ದಿನದ ಮುಂಚೆ ಒಂದು ಈವೆಂಟ್ ಮಾಡಿ ನಿಮ್ಮ ಮಿಸ್ಸಸ್ ಮಿಸ್ ವರ್ಲ್ಡ್ ಮಿಸ್ಸಸ್ ವರ್ಲ್ಡ್ ಗೆದ್ದಿದ್ದಕ್ಕೆ ಕನ್ನಡ ಇಂಡಸ್ಟ್ರಿಗೋಸ್ಕರ ಒಂದು ಪ್ರೊಡಕ್ಷನ್ ಹೌಸ್ನ ಅನೌನ್ಸ್ ಮಾಡಿಬಿಟ್ಟು ಐದು ಸಿನಿಮಾಗಳನ್ನ ಅನೌನ್ಸ್ ಮಾಡ್ತೀರಾ ಸೊ ಐದು ಸಿನಿಮಾ ನೋಡಿದಾಗ ನೋಡಿದಂಥ ಆಡಿಯನ್ಸ್ಗಾಗಿರ್ಬೋದು ಎಲ್ರಿಗೂ ಅನಿಸ್ತಿದ್ದು ಈ ಪ್ರೊಡಕ್ಷನ್ ಹೌಸ್ ಹೊಸಬ್ರಿಗೆ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ ಅಂತೇಳಿ ಅದೇ ರೀತಿಯಲ್ಲಿ ಇವತ್ತು ಮಾನಸ ಅನ್ನೋದನ್ನ ನಿಮ್ಮ ಪ್ರೊಡಕ್ಷನ್ ಹೌಸಿಂದ ಮೊದಲನಾಗಿ ಲಾಂಚ್ ಮಾಡ್ತಿದ್ದಾರೆ ಹೇಗೆ ಅನ್ನಿಸ್ತಾ ಇದೆ ಕನ್ನಡ ಇಂಡಸ್ಟ್ರಿಗೆ ಇಂಥ ಒಂದು ಕೊಡಕ್ಕೆ ಕೊಡಬೇಕು ಅಂತೇಳಿ ಅನಿಸಿದ್ದು ನಾವು ಬೆಂಗಳೂರಲ್ಲೇ ನಾವು ಸಂಪಾದನೆ ಮಾಡಿದ್ದು ತಿಳಿದಿದ್ದು ನಮ್ಮ ಮಿಸಸ್ ಕರ್ನಾಟಕದ ರಿಪ್ರೆಸೆಂಟ್ ಆಗಿ ಮಿಸಸ್ ಇಂಡಿಯಾಗಿದ್ದು ಅದಕ್ಕೋಸ್ಕರ ಮಿಸಸ್ ನಾವು ಯೋಚನೆ ಮಾಡಿದ್ದು ಬೆಂಗಳೂರಿಗೆ ಕರ್ನಾಟಕ ಅಂದರೆ ಕೊಡುಗೆ ಇರಬೇಕು ಕೊಡಬೇಕು ಅಂತ ಆ ಉದ್ದೇಶದಿಂದ ಹೊಸ ಡೈರೆಕ್ಟರ್ಗಳಿಗೆ ಹೊಸ ಆ್ಯಕ್ಟರ್ಸ್ಗೆ ಎಲ್ಲರಿಗೂ ಒಂದು ಅವಕಾಶ ನಮ್ಮ ಫನ್ ಆಗಬೇಕಂತ ಉದ್ದೇಶದಲ್ಲಿ ಫಸ್ಟ್ ಮೂವಿ ನಾವು ಮಾನ್ಸಾ ಅವರಿಂದ ಡೆಬ್ಯೂ ಡೈರೆಕ್ಷನ್ ಆಗಿ ಅನೌನ್ಸ್ ಮಾಡ್ತೇವೆ ಎಲ್ಲರಿಗೂ ಕನ್ನಡದಲ್ಲಿ ಕನ್ನಡವರಿಗೆ ಜಾಸ್ತಿ ಅವಕಾಶ ಕೊಡಬೇಕು ಪಿಕ್ಚರ್ಸ್ ಜಾಸ್ತಿ ಸಕ್ಸಸ್ ಆಗಬೇಕು ಕಂಟೆಂಟ್ ಮೂವಿ ಬರಬೇಕು ಇಲ್ಲಿ ಅವಕಾಶ ಇಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ ಈ ಅವಕಾಶ ಸಿಕ್ಕಲಿಕ್ಕೆ ಅದಕ್ಕೋಸ್ ಒಂದು ಒಳ್ಳೆ ಅವಕಾಶ ಕೊಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ ಇದು ಹೊಸ ಆ್ಯಕ್ಟರ್ಸ್ಗೆ ಆಗಲಿ ಎಲ್ಲರಿಗೂ ಡೆಬ್ಯೂ ಎಲ್ಲರಿಗೂ ಒಂದು ಅವಕಾಶ ಇರಲಿ ಅಂತ ದೊಡ್ಡದಾಗಿ ಮಾಡೋಣ ಅಂತ ಮಾಡ್ತಾ ಇದ್ದೀವಿ ಸೊ ಈ ಒಂದು ಪ್ರೊಡಕ್ಷನ್ ಹೌಸಿಂದ ವರ್ಷಕ್ಕೆ ಎಷ್ಟು ಸಿನಿಮಾಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅದು ಸದ್ಯಕ್ಕೆ ಮೊನ್ನೆ ಆರು ಪಿಕ್ಚರ್ ಅನೌನ್ಸ್ ಮಾಡಿದ್ವಿ ಈಗ ನೀವು ನೋಡ್ತಾ ಇರ್ತೀವಿ ಎಷ್ಟು ಮಾಡ್ತೀವಿ ಅಂತ ಓಕೆ ಅದಕ್ಕೆ ಲೆಕ್ಕ ಇರಲ್ಲ ಆಲ್ ದ ಬೆಸ್ಟ್ ಸರ್ ಸೊ ನಿಮ್ಮಿಂದ ಇಂಗ್ಲೀಷಲ್ಲಿ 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 ಇಂಗ್ಲೀಷಲ್ About your production of things. Yeah, yeah, yeah. We are yeah, giving opportunity to the new people and wish them all the best. Thank, Thank, you. Best. Thank you so much. Wish Thank them you, all the best <coughs> uh, and all the best wishes. <coughs> mm. Thank <It's, so. laughs> ah. Namaste. Uh, ಅಮೃತ ಪ್ರೊಡಕ್ಷನ್ ಮೊದಲನೇ ಸಿನಿಮಾ ಅಮೃತನೇ ಲಾಂಚ್ ಡೈರೆಕ್ಟರ್ ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಿ ನಂದು ಪ್ರದೀಪ್ ಸರ್ ಜೊತೆ ಲಾಂಚ್ ಇರೋದು ಇನ್ನೂ ಖುಷಿ ಯಾಕೆಂದರೆ ಅವರು ನನಗೆ ಮೆಂಟರು ಸೊ ಒಟ್ಟಿಗೆ ಮಾಡ್ತಾ ಇರೋದು ಇಟ್ಸ್ ಅ ವೆರಿ ಸ್ಪೆಷಲ್ ಮೂಮೆಂಟ್ ಆ್ಯಂಡ್ ತುಂಬ ಖುಷಿ ಏನು ಅಂತಂದರೆ ಹೊಸಬ್ರಿಗೆ ಈ ಥರ ಅವಕಾಶ ಕೊಡ್ತಾ ಇರೋದು ಸುಮಾರು ಸುಮಾರು ಕಡೆ ಎಲ್ಲರೂ ಇಂಥದೇ ಬೇಕು ಸಿನಿಮಾ ಅಂಥದೇ ಬೇಕು ಅಂತಿರುವಾಗ ಕತೆಗೆ ಪ್ರಾಮುಖ್ಯತೆ ಕೊಟ್ಟು ಅವರು ನನಗೆ ಅವಕಾಶ ಕೊಟ್ಟಿರೋದಕ್ಕೆ ನಂಗೆ ತುಂಬ ಖುಷಿ ಇದೆ ಮೊದಲನೇ ಸಿನಿಮಾ ಹೌದು ಯಾವ ಯಾವ ರೀತಿ ಪ್ಲಾನಿಂಗ್ ನಡೀತಾ ಇದೆ ಆರ್ಟಿಸ್ಟ್ ಗಳು ಯಾರು ಲೈನ್ ಅಪ್ ರೆಡಿ ಆಗಿದೆಯಾ ಏನು ಬೇಸ್ ಕತೆ ಆಲ್ಮೋಸ್ಟ್ ಎಲ್ಲ ರೆಡಿ ಇದೆ ಸರ್ ಕಾಮಿಡಿ ಎಮೋಷನಲ್ ಕಾಮಿಡಿ ಡ್ರಾಮಾ ಇಡೀ ಫ್ಯಾಮಿಲಿ ಬಂದು ಕೂತು ನೋಡುವಂಥ ಒಂದು ಸಿನಿಮಾ ಇದು ಆ್ಯಂಡ್ ಇನ್ನೊಂದು ಸ್ವಲ್ಪ ದಿನದಲ್ಲೇ ನಾವು ಶೂಟಿಂಗ್ ಹೋಗ್ತೀವಿ ಎಲ್ಲ ರೆಡಿ ಇದೆ ಸರ್ ಎವ್ರಿಥಿಂಗ್ ಇಸ್ ರೆಡಿ ಥ್ಯಾಂಕ್ ಯು ಮಸಿ ನಂತರ ಮತ್ತೊಂದು ಹಲೋ ಎಸ್ ಸೊ ಖುಷಿ ವಿಚಾರ ಏನು ಅಂದರೆ ನಮ್ಮ ಕನ್ನಡ ಇಂಡಸ್ಟ್ರಿಯ ಮತ್ತು ನಿರ್ದೇಶಕರು ಕೂಡ ಯಾವುದು ಕಾರಣಾಂತರಗಳಿಂದ ಏನು ನಮ್ಮಲ್ಲಿ ಕನ್ಸಿಸ್ಟೆನ್ಸಿ ಅನ್ನೋದಿಲ್ಲೋ ಅಂತೇಳಿ ಬೀಳ್ತಕ್ಕಂಥ ಟೈಮಲ್ಲಿ ಒಂದು ಅದ್ಭುತವಾದಂಥ ಸೂ ಫ್ರಮ್ ಸೋ ಅನ್ನುವಂಥ ಸಿನಿಮಾ ಒಂದು ಆಶಾದಾಯಕವಾಗಿ ಒಂದು ಹೊಸ ಅರುಣೋದಯವನ್ನು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿರುವಂಥ ವಿಚಾರದಲ್ಲಿ ಅದರಲ್ಲಿ ಅದೇ ಸಾಲದಲ್ಲಿ ಆಗಿರ್ಬೋದು ಚುನಾವರಾಗಿರ್ಬೋದು ಇದನ್ನ ನೋಡ್ತಿರ್ಬೇಕಾದ್ರೆ ನಮಗೆ ಇನ್ನಷ್ಟು ಅದ್ಭುತವಾದಂಥ ಪ್ರೊಡ್ಯೂಸರ್ಸು ನಮ್ಮ ಒಂದು ಕನ್ನಡ ಇಂಡಸ್ಟ್ರಿನ ಮೇಲಕ್ಕೆ ಉತ್ತುಂಗಕ್ಕೆ ಕಟ್ಕೊಂಡು ಹೋಗೋವಂಥ ಒಂದು ಸದಭಿರುಚಿ ಇರುವಂಥ ಒಬ್ಬ ಪ್ರೊಡ್ಯೂಸರ್ ಸಿಗಬೇಕು ಅಂತ ನಾವೆಲ್ಲ ಆಶಿಸ್ತಾ ಇರಬೇಕಾದ್ರೆ ಈ ಆಸ್ತ ಏನೋ ನಮಗೆ ಭೋಜರಾಜ ಸಿಗದೆ ನಮ್ಮ ವಿಜಯ್ ಸರ್ ಸಿಕ್ಕಿದ್ರು ಆ್ಯಂಡ್ ಇದಕ್ಕೆ ನಾನು ಐ ಐ ಡೋಂಟ್ ನೋ ಹೌ ಟು ಥ್ಯಾಂಕ್ ಯು ಬಿಕಾಸ್ ಎಷ್ಟೋ ಜನ ಕಾಳಿದಾಸರಿಗೆ ಗೋಚರಾದಂತಹ ಒಬ್ಬರು ಪ್ರಕಟಕ್ಷ ಇದ್ದಿದ್ದಕ್ಕೋಸ್ಕರ ಅವರು ಆ ಒಂದು ಉನ್ನತ ಸ್ಥ ಸ್ಥಾಯಕ್ಕೆ ಸೇರುವಂಥ ಒಂದು ವಿಚಾರಕ್ಕೆ ಅಲ್ಲಿ ಆದಾಗ ಇಲ್ಲಿ ಎಷ್ಟೋ ಜನ ಕಾಳಿದಾಸರು ಅಂತ ನಾನು ಹೇಳ್ತಿಲ್ಲ ಬಟ್ ದೆನ್ ಲೈಕ್ ನೋ ಕಲೆಗೆ ಅದಕ್ಕೆ ಆದಂತಹ ಒಂದು ಪ್ರಾಪರ್ ಫೌಂಡೇಶನ್ ಅಂತ ಸಿಕ್ಕಿದಾಗ ಇಂಥ ವಿಜಯ್ ಅನ್ನೋರ ಅಂತ ಒಬ್ಬರು ಏನೋ ಒಂದು ಪ್ರಾಪರ್ ಫೀಡ್ಬ್ಯಾಕ್ ಅಂತ ಸಿಕ್ಕಿದಾಗ ನಮ್ಮಲ್ಲಿ ಬರುವಂಥ ಸಿನಿಮಾಗಳು ಯಾವುದೇ ನಮ್ಮ ರಾಜ್ಯಕ್ಕಾಗಲಿ ಅಥವಾ ಹೊರ ರಾಜ್ಯಕ್ಕಾಗಲಿ ಅಥವಾ ಪ್ರಪಂಚಕ್ಕಾಗಲಿ ಕಡಿಮೆ ಅಲ್ಲ ಅನ್ನೋದು ಈಗಾಗಲೇ ಸಾಬೀತ ಮಾಡಿದರೆ ಹಳಬ್ರು ಅಲ್ಲೆಲ್ಲೋ ಅದೇ ಒಂದು ಹಾದಿಯಲ್ಲಿ ನಡ್ಕೊಂಡು ಹೋಗೋದಕ್ಕೆ ಇನ್ನೂ ಒಂದು ಏನೋ ಉತ್ತೇಜನ ಸಿಕ್ಕಂಗೆ ಆಗುತ್ತೆ ಅನ್ನೋ ಒಂದು ವಿಚಾರನ ಅದು ಮರ್ಫಿನಲ್ಲಿ ಕಾಂಟೆಂಟ್ ನೋಡಿದ್ವಿ ಈ ಸ್ಕ್ರಿಪ್ಟ್ನಲ್ಲಿ ಏನು ನೋಡ್ಬೋದು ಆ ಕಮರ್ಷಿಯಲ್ಲ ಹಾಕೋಣ ಮಫಿ ವಾಸ್ ಅ ಬ್ಯೂಟಿಫುಲ್ ರೊಮ್ಯಾಂಟಿಕ್ ಟಾಮು ಸೊ ರೊಮ್ಯಾನ್ಸ್ ಸಾಕು ಅನ್ನಿಸ್ತು ಒಂದು ಸ್ವಲ್ಪ ಅನಿಸುತ್ತೆ ಸೊ ಹಾಗಾಗಿ ಈ ಸರಿ ನಾವು ಕಂಪ್ಲೀಟ್ ಒಂದು ಆ್ಯಕ್ಷನ್ ಜಾನರ್ನ ತೊಗೊಂಬಂದ್ರೆ ಆ್ಯಕ್ಷನ್ ರಿವೆನ್ಸ್ ಇನ್ಸ್ ಇದರಲ್ಲಿ ಪ್ರಮುಖ ಪಾತ್ರದಲ್ಲಿ ನೀವು ವಿನಯ್ ರಾಜ್ಕುಮಾರನ್ನ ನೋಡ್ತೀರ ಆ್ಯಂಡ್ ಮುನ್ ಹಿಂದೆ ಯಾವತ್ತು ಅವ್ರನ್ನ ನೋಡದೇ ಇರೋಂಥ ಒಂದು ವಿಭಿನ್ನ ಶೈಲಿಯಲ್ಲಿ ನೋಡ್ತೀರಾ ಎಲ್ಲರೂ ಇದನ್ನು ಹೇಳ್ತಾರೆ ಬಟ್ ದೆನ್ ಇದರಲ್ಲಿ ಪ್ರೂವ್ ಮಾಡೋವಂಥ ವಿಚಾರ ಇದೆ ಆ್ಯಂಡ್ रा सो कालिर लैक हौ तल द बेस्ट थ्याङ्क यु सो म